ಹರೇ ಶ್ರೀನಿವಾಸ. ನಮ್ಮ ಚಾವಡಿಯ ಎಲ್ಲ ಮಹಿಳಾ ಸದಸ್ಯರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಈ ಒಂದು ಮಹಿಳಾ ದಿನಾಚರಣೆಯ ಸಂದರ್ಭದಲ್ಲಿ ಇವತ್ತು ನಮ್ಮೊಂದಿಗೆ ಸಂದರ್ಶನದಲ್ಲಿ ಭಾಗವಹಿಸುತ್ತಿರುವ ಅತಿಥಿ ಎಂದರೆ ಶ್ರೀಮತಿ ಸೀಮಾ ಘಟಿಕರ್. ಇವರು ಹುಬ್ಬಳ್ಳಿಯವರು. ಇವರನ್ನು ಮಾ ಈಗ ಎಲ್ಲರೂ ಬರಮಾಡಿಕೊಳ್ಳೋಣ. ನಮಸ್ಕಾರ ಸೀಮಾ ಘಟಿಕರ್ ಅವರೇ, ನಿಮಗೆ ಈ ಕಲಾಚಾವಡಿಯ ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ಸುಸ್ವಾಗತ ಹಾಗೂ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ಹರೇ ಶ್ರೀನಿವಾಸ. ತಮಗೂ ನಮಸ್ಕಾರಗಳು ಮೇಡಮ್. ಹಾಗೆಯೇ ನಮ್ಮ ಕಲಾಚಾವಡಿಯ ಅಡ್ಮಿನ್ರಾದಂಥ ಚಂದ್ರಿಕಾ ಬದ್ರಿನಾಥ್ ಮೇಡಮ್ ಅವರಿಗೂ ಹಾಗೂ ಉಳಿದ ಮಾಡ್ರೇಟ್ಗಳಿಗೂ ನನ್ನ ನಮಸ್ಕಾರಗಳು. ಹಾಗೆಯೇ ಎಲ್ಲದಕ್ಕೂ ಪ್ರೋತ್ಸಾಹವನ್ನು ನೀಡುತ್ತಿರುವ ಕಲಾಚಾವಡಿಯ ಸದಸ್ಯರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತೇನೆ. ಹಾಗೂ ಕಲಾಚಾವಡಿಯ ಎಲ್ಲ ಮಹಿಳೆಯರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭಾಶಯಗಳನ್ನು ಕೋರುತ್ತೇನೆ.
ನಮಸ್ತೆ ಮೇಡಮ್. ಮೊದಲಿಗೆ ನಿಮ್ಮ ಕುಟುಂಬದ ಬಗ್ಗೆ, ನಿಮ್ಮ ಊರಿನ ಬಗ್ಗೆ, ಹಾಗೆ ನಿಮ್ಮ ಹವ್ಯಾಸಗಳ ಬಗ್ಗೆ ನಮ್ಗೆ ದಯವಿಟ್ಟು ತಿಳಿಸ್ತೀರಾ?
ನಾನು ಮೂಲತಃ ಉತ್ತರ ಕರ್ನಾಟಕದವಳು. ಅದರಲ್ಲೂ ಗಂಡು ಮೆಟ್ಟಿದ ನಾಡು ಎಂದೇ ಪ್ರಸಿದ್ಧಿಯನ್ನು ಪಡೆದಿರುವಂಥ ಹುಬ್ಬಳ್ಳಿಯವಳು. ನಾವು ಇವಾಗ ಬೆಂಗಳೂರಲ್ಲಿದ್ದೀವಿ. ಬೆಂಗಳೂರಿಗೆ ಬಂದು ನಲವತ್ತೆರಡು ವರ್ಷ ಆಗಿದೆ. ಮದುವೆ ಆಗಿದ್ದೇ ನಾನಿಲ್ಲಿ ಬಂದಿರೋದು. ಎಚ್ ಎ ಎಲ್ ಸೈಡಲ್ಲಿ ಒಂದು ಟ್ವೆಂಟಿ ಫೋರ್ ಇಯರ್ಸ್ ಇದ್ವಿ. ಇಲ್ಲಿ ಬಂದು ನಾವು ಹದಿನಾರು ವರ್ಷ ಆಗಿದೆ. ಇಲ್ಲಿ ಹೊಸಕೆರೆಹಳ್ಳಿಯಲ್ಲಿ ನಾವು ವಾಸವಾಗಿದ್ದೇವೆ. ಹಾಗೆಯೇ ನನ್ನ ಹೆಸರು ಸೀಮಾ ಅಂಥೇಳಿ, ನಮ್ಮ ಮನೆಯವರ ಹೆಸರು ಲಕ್ಷ್ಮಣ್ ಅಂಥೇಳಿ, ನಮಗೆ ಸರ್ನೇಮ್ ಇದೆ ಘಟಿಕಾರ್ ಅಂತ. ಹಾಗೆ ನನಗೆ ಇಬ್ಬರು ಗಂಡು ಮಕ್ಕಳಿದ್ದಾರೆ. ಒಬ್ಬನು ರವೀಂದ್ರ ಅಂಥೇಳಿ, ಒಬ್ಬನು ಕಿರಣ ಅಂಥೇಳಿ. ಇಬ್ಬರು ಸೊಸೆಯಂದಿರು, ರಶ್ಮಿ ದೊಡ್ಡವಳು, ಚಿಕ್ಕವಳು ಗೌರಿ ಅಂಥೇಳಿ. ಹಾಗೆ ಇಬ್ಬರು ಮೊಮ್ಮಕ್ಕಳು, ದೊಡ್ಡವನು ರಜತ್ ಅಂತ, ಹಾಗೆ ಚಿಕ್ಕವನು ಶ್ರೇಷ್ಠ ಅಂಥೇಳಿ. ಹುಬ್ಬಳ್ಳಿಯಲ್ಲಿ ಕೆಲವಾರು ಪ್ರೇಕ್ಷಣೀಯ ಸ್ಥಳಗಳಿವೆ. ಅವುಗಳು ಯಾವ್ಯಾವಂದರೆ, ಒಂದು ಅಲ್ಲಿ ಇಲ್ಲಿಯ ಲಾಲ್ಬಾಗ್ ಥರ ಅಲ್ಲಿಯೂ ಒಂದು ಗ್ಲಾಸ್ ಹೌಸ್ ಇದೆ, ಇಂದಿರಾ ಗಾಂಧಿ ಗ್ಲಾಸ್ ಹೌಸ್ ಅಂತ, ಅದು ತುಂಬ ಚೆನ್ನಾಗಿದೆ. ಹಾಗೂ ದೊಡ್ಡದಾದ ಉಣಕಲ್ ಕೆರೆ ಇದೆ. ಆಮೇಲೆ ಇದು ಏನಂತಾರೆ ಅದಕ್ಕೆ, ನೃ ನೃಪತುಂಗ ಬೆಟ್ಟ ಇದೆ, ಅದು ನೋಡಲು ತುಂಬ ಸುಂದರವಾಗಿದೆ. ಹಳೆಯ ಕಾಲದ್ದು ಒಂದು ದೇವಸ್ಥಾನ ಇದೆ, ಚಂದ್ರಮೌಳೇಶ್ವರ ದೇವಸ್ಥಾನ ಅಂಥೇಳಿ ಇದೆ. ಹಾಗೆ ಸಿದ್ಧಾರೂಢ ಮಠ, ಮೂರು ಸಾವಿರ ಮಠ, ಅವೆಲ್ಲ ನೋಡಲಿಕ್ಕೆ ತುಂಬ ಚೆನ್ನಾಗಿರುವ ಪ್ರೇಕ್ಷಣೀಯ ಸ್ಥಳಗಳಾಗಿವೆ. ಹಾಗೆ ಹುಬ್ಬಳ್ಳಿಗೆ ತುಂಬ ಹತ್ತಿರದಲ್ಲಿ, ಹುಬ್ಬಳ್ಳಿಯಲ್ಲಿ ಇದ್ದಂಗೆ ಅದು ಗಾಯತ್ರಿ ತ ತಪೋವನ ಅಂಥೇಳಿ ಇದೆ. ಅದು ತುಂಬ ನೋಡಲಿಕ್ಕೆ ತುಂಬ ಸುಂದರವಾಗಿದೆ ಅದು. ಹಾಗೆ ಹುಬ್ಬಳ್ಳಿ ಧಾರವಾಡ ಪೇಡ ಹಾಗೂ ಹುಬ್ಬಳ್ಳಿಯ ಮಿಶ್ರಾ ಪೇಡ ಇದು ತುಂಬ ಪ್ರಸಿದ್ಧಿಯಾಗಿವೆ ಇಲ್ಲಿ. ಹಾಗೆ ಹುಬ್ಬಳ್ಳಿಯನ್ನು ಛೋಟಾ ಬಾಂಬೆ ಅಂತಲೇ ಕರೆಯುತ್ತಾರೆ. ಇಲ್ಲೆಲ್ಲ ಕೆಲವೊಂದು ಪ್ರಾಡಕ್ಟ್ ಇಲ್ಲೇ ತಯಾರಾಗುತ್ತವೆ, ಅಲ್ಲೇ ಬಿಸ್ ಇದು ವ್ಯಾಪಾರ ವ್ಯವಹಾರ ತುಂಬ ನಡೆಯುತ್ತದೆ ಇಲ್ಲಿ. ಹಾಗೆಯೇ ಇಲ್ಲಿಯ ಇಳಕಲ್ ಸೀರೆಗಳು ಹಾಗೂ ಕ ವರ್ಕ್ ಮಾಡಿರುವಂಥ ಸೀರೆಗಳು ತುಂಬ ಇಲ್ಲಿ ಚೆನ್ನಾಗಿ, ಕಸೂತಿ ಸೀರೆಗಳು ಇಲ್ಲಿ ತುಂಬ ಪ್ರಸಿದ್ಧಿಯಾಗಿವೆ ಇಲ್ಲಿಗೆ. ಹಾಗೆ ಇಲ್ಲಿ ಎಲ್ಲ ಥರದ ಸ್ವೀಟ್ಗಳು ತುಂಬ ಚೆನ್ನಾಗಿ ಸಿಗುತ್ತವೆ ಇಲ್ಲಿ. ಹಾಗೆಯೇ ನನಗೆ ಹಾಡುವುದರ ಜೊತೆಗೆ ಇನ್ನೂ ಒಂದೆರಡು ಹವ್ಯಾಸಗಳಿವೆ. ಅಡುಗೆ ಮಾಡ್ಬೋದು ಹಾಗೂ ರಂಗೋಲಿ ಹಾಕ್ಬೋದು. ಅಡುಗೆಯಲ್ಲಿ ನಾನು ಎಲ್ಲ ಥರದ ಅಡುಗೆ ಹಾಗೂ ತುಂಬ ಥರದ ಲಾಡುಗಳು ಹಾಗೂ ಬರ್ಫಿಗಳನ್ನು ಮಾಡುತ್ತೇನೆ. ಹಾಗೆ ಇವ ಕೆಲವೊಂದು ಬಿಸ್ಕೆಟ್ಗಳು ಹಾಗೂ ಬ್ರೆಡ್ಡು ಅಂಥದ್ದು ಕೆಲವೊಂದು ಮಾಡ್ತೀನಿ. ಹಾಗೆಯೇ ಜಾಮು ಅಂಥದ್ದು ಕೆಲವೊಂದೆಲ್ಲ ಐಟಮ್ಸ್ನ ನಾನು ಮಾಡ್ತೀನಿ. ಇವು ನನ್ನ ಹಾಡೋದ್ರ ಜೊತೆಗೆ ಒಂದೆರಡು ಹವ್ಯಾಸಗಳಾಗಿವೆ.
ತುಂಬ ಖುಷಿ ಆಯಿತು ಮೇಡಮ್ ನಿಮ್ಮ ಕುಟುಂಬದ ಬಗ್ಗೆ ಕೇಳಿ. ಹಾಗೆ ನಿಮ್ಮ ಊರಿನ ವರ್ಣನೆಯೂ ತುಂಬ ಚೆನ್ನಾಗಿ ಮಾಡಿದ್ರಿ. ನಿಜವಾಗ್ಲೂ ತುಂಬ ಸುಂದರವಾದ ಊರು. ಈಗ ನಿಮಗೆ ಹಾಡೋದಕ್ಕೆ ಯಾರು ಇನ್ಸ್ಪಿರೇಷನ್ನು? ನೀವು ಸಂಗೀತ ಕಲ್ತಿದ್ದೀರಾ? ಎಲ್ಲಿವರೆಗೂ ಕಲ್ತಿದ್ದೀರಾ? ದಯವಿಟ್ಟು ತಿಳಿಸ್ತೀರಾ?
ಹೊಸಕೆರೆಹಳ್ಳಿಯಲ್ಲಿ ಒಂದು ಮಹಿಳಾ ಸಮಾಜ ಇದೆ, ಸ್ಪಂದನ ಅಂಥೇಳಿ. ಅಲ್ಲಿ ನಾನು ಮೆಂಬರ್ ಆಗಿದ್ದೀನಿ. ಅಲ್ಲಿಯೂ ಕೂಡ ನಮ್ಮ ಪ್ರೆಸಿಡೆಂಟ್ ಆದ ಸಾವಿತ್ರಿ ಮೇಡಮ್ ಅಂತ ತುಂಬ ಚೆನ್ನಾಗೆಲ್ಲ ಹೇಳ್ಕೊಡ್ತಾರೆ. ಅಲ್ಲಿ ನಾನು ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮ ಹಾಗೂ ಭಕ್ತಿಗೀತೆಗಳನ್ನು ತುಂಬ ಹೇಳುತ್ತೇವೆ ಹಾಗೂ ಪುರಂದಾಸರ ಕೆಲವು ಹಾಡುಗಳನ್ನು ಹೇಳುತ್ತೇನೆ. ಆಮೇಲೆ ನಾನು ಮದುವೆಗಿಂತ ಮೊದಲು ಅಂದರೆ ನಮ್ಮ ಅಮ್ಮನ ಜೊತೆ ಕೆಲವೊಂದು ಹಾಡು, ದಾಸರು ಕೆಲವೊಂದು ಹಾಡ್ತಾಯಿದ್ವಿ, ಆರತಿ ಹಾಡು, ಲಕ್ಷ್ಮೀ ಹಾಡು ಅಷ್ಟೆಲ್ಲ ಹಾಡ್ತಾಯಿದ್ವಿ. ಆಮೇಲೆ ಮದುವೆ ಆದಮೇಲೆ ಈ ಸಂಸಾರದ ಗಡಿಬಿಡಿಯಲ್ಲಿ ಬೇರೆ ಯಾವುದಕ್ಕೂ ನನಗೆ ಆಸ್ಪದ ಸಿಗಲಿಲ್ಲ, ಟೈಮು ಸಿಗಲಿಲ್ಲ. ಹಾಗಾಗಿ ನಾನು ಅದರ ಕಡೆ ಅಷ್ಟೊಂದು ಹಾಡು ಕೇಳೋದು ತುಂಬ ನನಗೆ ಇದು ಇತ್ತು, ಹವ್ಯಾಸವಾಗಿತ್ತು. ಎಲ್ಲ ಥರದ ಹಾಡುಗಳನ್ನು ಕೇಳ್ತಾಯಿದ್ದೆ. ಭಾವಗೀತೆಗಳಂದರೆ ತುಂಬ ನನಗೆ ಖುಷಿಯಾಗುತ್ತೆ ಅದನ್ನು ಕೇಳಿದರೆ. ಆದರೆ ಹಾಡೋಕ್ಕೆ ಅವಾಗೆಲ್ಲ ಬರ್ತಿರಲಿಲ್ಲ, ಯಾಕೆಂದರೆ ಅದರ ತುಂಬ ಮೆಲೋಡಿಯಸ್ಸಾಗಿ ಹಾಡಬೇಕು ಹಾಡುಗಳನ್ನ, ಅದೆಲ್ಲ ನನಗೆ ಬರ್ತಿರಲಿಲ್ಲ. ಆಮೇಲೆ ನಾನು ಇಲ್ಲಿ ಸಡನ್ನಾಗಿ ಲಾಕ್ಡೌನ್ ಆದವಾಗ ನಾನು ಅವಾಗೆಲ್ಲ ನಮ್ಮ ಮಹಿಳಾ ಸಮಾಜ ಎಲ್ಲ ಕ್ಲೋಸ್ ಆಗೋಯ್ತಲ್ಲ, ಏನೂ ನಾವು ಎಲ್ಲೂ ಹೋಗ್ತಿರಲಿಲ್ಲ, ಹಾ ಎಲ್ಲೂ ಭಜನೆ ಗಿಜನೆ ಏನೂ ಇರಲಿಲ್ಲ. ಆವಾಗ ಈ ಫೇಸ್ಬುಕ್ಕಲ್ಲಿ ಒಂದು ಕೆಲವೊಂದು ಗ್ರೂಪು ನೋಡಿದೆ. ಆ ಗ್ರೂಪಲ್ಲಿ ಚಂದ್ರಿಕಾ ಬದ್ರಿನಾಥ್ ಮೇಡಮ್ ಅವರು ಹಾಡು ಹೇಳಿದ್ದನ್ನು ಕೇಳಿದೆ. ಯಾವುದದು, ಕೃಷ್ಣ ಬೃಂದಾವನ ಬೃಂದಾವನದೊಳು ಕೊಳಲು ಊದಲಿಲ್ಲವೇ, ಆ ಹಾಡು ನನಗೆ ತುಂಬ ತುಂಬಾ ಇಷ್ಟ ಆಯಿತು. ಆ ಹಾಡನ್ನು ನಾನು ಶೇರ್ ಮಾಡಿ ಇಟ್ಟುಕೊಂಡು ಅದನ್ನು ಹಾಡಲಿಕ್ಕೆ ಕಲಿತೆ. ಹಾಗೆಯೇ ಆವಾಗ ನನಗೆ ಹಾಡಬೇಕು ಅನ್ನೋ ಒಂದು ಹಂಬಲ ಜಾಸ್ತಿ ಆಯಿತು. ನನಗೇನು ದಾಸರ ಬಗ್ಗೆ ಅಷ್ಟೊಂದು ಗೊತ್ತಿರಲಿಲ್ಲ, ಒಂದಿಬ್ಬರು ಬಿಟ್ಟರೆ ಅಷ್ಟೊಂದು ಯಾವುದೂ ಗೊತ್ತಿರಲಿಲ್ಲ. ಆಮೇಲೆ ಭಕ್ತಿಗೀತೆಗಳು ಬೇಕಾದಷ್ಟು ಹೇಳ್ತಾ ಇದ್ವಿ, ಆ ದಾಸರದ್ದು ಅದೆಲ್ಲ ಹೇಳ್ತಾ ಇರಲಿಲ್ಲ. ಆಮೇಲೆ ಆ ಹಾಡು ಹಾಡೆಲ್ಲ ಕೇಳಿದ ಮೇಲೆ ನನಗೆ ತುಂಬ ಇದು ಆಯಿತು, ಕುತೂಹಲ ಆಯಿತು. ಎಲ್ಲ ಕೆಲವೊಂದು ದಾಸರ ಬಗ್ಗೆ ಓದಿ ಮಾಡಿ ಆಮೇಲೆ ಎಲ್ಲ ಹಾಡುಗಳನ್ನು ಒಂದೊಂದಾಗಿ ಕಲಿಯೋಕ್ಕೆ ಸ್ಟಾರ್ಟ್ ಮಾ ಪ್ರಾರಂಭ ಪ್ರಾರಂಭಿಸಿದೆ. ಹಾಗೂ ಇವು ಒಂದೊಂದಾಗಿ ಹಾಡ್ತಾಯಿದ್ದೆ. ಆಮೇಲೆ ನಾನು ಕಲಾಚಾವಡಿಯಲ್ಲಿ ಸೇರಿದ್ದೆ, ಜಾಯಿನ್ ಆದೆ. ಆವಾಗ ಸೇರಿದವಾಗ ಅಲ್ಲಿ ಥೀಮ್ ನನಗೆ ತುಂಬ ಇಷ್ಟ ಆಯಿತು. ಅಲ್ಲಿ ಎಲ್ಲ ಭಾವಗೀತೆಗಳು, ಆಮೇಲೆ ಜಾನಪದ ಗೀತೆ, ಎಲ್ಲ ಹಾಡುಗಳಿಗೂ ಆಸ್ಪದ ಇತ್ತಲ್ಲ, ಹಾಗಾಗಿ ನಾನು ಒಂದೊಂದೇ ಹಾಡುಗಳನ್ನು ಹಾಡ್ತಾ ಹಾಡಲಿಕ್ಕೆ ಪ್ರಾರಂಭಿಸಿದೆ. ನನಗೆ ಹಾಡಲಿಕ್ಕೆ ಇವೆಲ್ಲ ಆಮೇಲೆ ಎಲ್ಲ ಥರದ ಎಲ್ಲ ದಾಸ ದಾಸಿನಿಯರ ಬಗ್ಗೆಯೂ ನನಗೆ ಗೊತ್ತು ಪರಿಚಯ ಆಯಿತು. ನಾನು ಸ್ವಲ್ಪ ಎಲ್ಲ ಆಮೇಲೆ ದಾಸ ಸಾಹಿತ್ಯದ ಬಗ್ಗೆಯೂ ಒಂದು ಒಂದೆರಡು ಬುಕ್ಕುಗಳನ್ನು ಓದಿದೆ. ಹಾಗಾಗಿ ಎಲ್ಲ ನನಗೆ ಇದೆಲ್ಲ ಹವ್ ಪ್ರಾರಂಭವಾಯಿತು, ಪ್ರಾ ಹವ್ಯಾಸ ಪ್ರಾರಂಭವಾಯಿತು ಹಾಡೋದು. ಆಮೇಲೆ ನನಗೆ ಇನ್ಸ್ಪಿರೇಷನ್ ಅಂದರೆ ಚಂದ್ರಿಕಾ ಮೇಡಮ್ ಅವರಂತಲೇ ಹೇಳ್ಬೋದು. ಆಮೇಲೆ ಬೇರೆ ಬೇರೆಯವ್ರದ್ದೆಲ್ಲ ಕೇಳಿದೆ. ಆಮೇಲೆ ಒಂದೆರಡು ಬೇರೆ ನಾನು ಗ್ರೂಪಲ್ಲಿಯೂ ಸೇರಿಕೊಂಡಿದ್ದೀನಿ. ಯಾ ಇವ್ರ ಹಾಡು ನನಗೆ ತುಂಬ ಇಷ್ಟ ಆಯಿತು. ಆವಾಗ ನಾನು ಕಲಾಚಾವಡಿಯಲ್ಲಿ ಸೇರಿಕೊಂಡು ಎಲ್ಲನೂ ಒಂದೊಂದಾಗಿ ಹಾಡಲಿಕ್ಕೆ ಪ್ರಾರಂಭ ಮಾಡಿದೆ ನಾನು. ಮತ್ತು ನಾನು ಈ ಕನ್ನಡದ ಜೊತೆಗೆ ಸಂಸ್ಕೃತ, ಹಿಂದಿ, ಮರಾಠಿ, ಕೆಲವೊಂದು ತೆಲುಗು ಹಾಡುಗಳನ್ನು ಸಹ ನಾನು ಹಾಡ್ತೇನೆ.
ತುಂಬ ಖುಷಿ ಆಯಿತು. ನೀವು ನಮ್ಮ ಕಲಾಚಾವಡಿಯಿಂದ ಎಷ್ಟೋ ಹಾಡುಗಳನ್ನು ಕಲ್ತ್ಕೊಂಡ್ರಿ, ದಾಸರ ಬಗ್ಗೆ ತಿಳ್ಕೊಂಡ್ರಿ ಅಂತ ಕೇಳಿ, ಹಾಗೆ ನಿಮಗೆ ಎಷ್ಟು ಭಾಷೆ ಹಾಡು ಬರುತ್ತೆ ಅಂತ ಕೂಡ ಹೇಳಿದ್ರಿ. ನಿಜವಾಗ್ಲೂ ಖುಷಿ ಆಯಿತು. ನಿಮ್ಮ ಅಚ್ಚುಮೆಚ್ಚಿನ ಗಾಯಕ ಅಥವಾ ಗಾಯಕಿ ಯಾರು?
ನನ್ನ ಅಚ್ಚುಮೆಚ್ಚಿನ ಗಾಯಕರೆಂದರೆ P B Srinivas, S P Balasubrahmanyam, ಹಾಗೆ ಗಾಯಕಿಯರಾದಂಥ ಲತಾ ಮಂಗೇಶ್ಕರ್, ಪಿ ಸುಶೀಲಾ, ಎಸ್ ಜಾನಕಿ, ಮಂಜುಳಾ ಗುರುರಾಜ್, ಹಾಗೆ ಅನುರಾಧ ಪೌಡ್ವಾಳ್, ಆಮೇಲೆ ಮೊಹಮ್ಮದ್ ರಫಿ, ಲತಾ ಮಂಗೇಶ್ಕರ್, ಹಾಗೂ ಈಗಿನ ಕೆಲವೊಂದು ಎಲ್ಲ ಗಾಯಕಿಯರು ಗಾಯಕರು ನನಗೆ ತುಂಬ ಇಷ್ಟ. ಅನುರಾಧ ಭಟ್ ಹಾಗೂ ವಿಜಯ್ ಪ್ರಕಾಶ್ ಅವರು ತುಂಬ ಚೆನ್ನಾಗಿ ಹೇಳ್ತಾರೆ ಹಾಡನ್ನ, ಅದು ನನಗೆ ತುಂಬ ಇಷ್ಟ ಆಗುತ್ತದೆ. ಆಮೇಲೆ ನೀವಂತೂ ಇದು ಚಂದ್ರಿಕಾ ಬದ್ರಿನಾಥ್ ಮೇಡಮ್ ಅಂತೂ ನನಗೆ ಅವ್ರ ಹಾಡಂತೂ ತುಂಬಾ ಇಷ್ಟ. ಅವ್ರದ್ದು ನಾನು ಯಾವಾಗಲೂ ಕೇಳ್ತಾ ಇರ್ತೀನಿ. ಅವ್ರ ಹಾಡು ನನಗೆ ತುಂಬ ಇಷ್ಟ ಆಗುತ್ತೆ. ನಾನು ಕನ್ನಡ ಅಲ್ಲದೆ ಮರಾಠಿ, ಹಿಂದಿ, ಸಂಸ್ಕೃತ ಹಾಗೂ ಕೆಲವು ತೆಲುಗು ಹಾಡುಗಳನ್ನು ಹಾಡ್ತೇನೆ.
ತುಂಬ ಖುಷಿ ಆಯಿತು ಮೇಡಮ್. ನಿಮಗೆ ನಮ್ಮ ಕಲಾಚಾವಡಿ ಬಗ್ಗೆ ಅಭಿಪ್ರಾಯ ಏನು? ಮತ್ತು ಇಲ್ಲಿ ಇರೋ ಥೀಮ್ಗಳ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ? ಇನ್ನೂ ಏನಾದರೂ ಇಂಪ್ರೂವ್ಮೆಂಟ್ ಬೇಕಾ ಅಥವಾ ಬೇಡವಾ, ಅಥವಾ ಏನಾದರೂ ಚೇಂಜಸ್ ಬೇಕು ಅನಿಸುತ್ತಾ?
ಕಲಾಚಾವಡಿಯ ಎಲ್ಲ ಥೀಮ್ಗಳು ನನಗೆ ತುಂಬ ಇಷ್ಟವಾಗುತ್ತದೆ. ಸೋಮವಾರದಿಂದಲೇ ಎಲ್ಲ ಥೀಮ್ಗಳು ನನಗೆ ಇಷ್ಟ ಆಗುತ್ತೆ. ಸೋಮ್ ಮಣ್ ಸೋಮವಾರದ ದಿನ ಇರುವಂಥ ವಾದ್ಯ ಚಾವಡಿನೂ ತುಂಬ ಇಷ್ಟ ನನಗೆ. ಯಾವುದೇ ವಾದ್ಯವನ್ನು ನುಡಿಸ್ಲಿಕ್ಕೆ ಬರೋದಿಲ್ಲ, ಆದರೆ ಕೇಳಲಿಕ್ಕೆ ತುಂಬ ಇಷ್ಟ ಆಗುತ್ತದೆ. ಮಂಗಳವಾರ ದಾಸ ಚಾವಡಿಯಲ್ಲಿ ಎಲ್ಲ ಥರದ ದಾಸ ದಾಸನಿಯರ ಹಾಡುಗಳನ್ನು ಕೇಳುವುದು ಮತ್ತು ಹೇಳುವುದು ನನಗೆ ತುಂಬ ಇಷ್ಟವಾದಂಥ ಥೀಮ್ ಆಗಿದೆ. ಹಾಗೆಯೇ ಬುಧವಾರ ಬಂದರೆ ಸಾಹಿತ್ಯ ಚಾವಡಿ, ಸಾಹಿತ್ಯ ಚಾವಡಿನೂ ತುಂಬ ಚೆನ್ನಾಗಿರುತ್ತದೆ. ಅದರಲ್ಲಿ ಎಲ್ಲರೂ ಬರೆದಿರೋದನ್ನು ಓದ್ತೀನಿ ನಾನು, ಅದು ನಂಗೆ ತುಂಬ ಇಷ್ಟ ಆಗ್ತದೆ. ನನಗೆ ಸ್ವಲ್ಪ ಓದೋ ಹವ್ಯಾಸ ಇತ್ತು. ನನಗೆ ತುಂಬ ನಾವೆಲ್ ಧಾರಾವಾಹಿಗಳು ನಾವೆಲ್ಗಳನ್ನು ಓದ್ತಿದ್ದೆ ನಾನು, ಕಾದಂಬರಿಗಳನ್ನು. ಹಾಗಾಗಿ ಕೆಲವೊಂದು ಯಾವಾಗೋ ಒಂದೊಂದು ಸಲ ಒಂದೊಂದು ಬರಿತೀನಿ. ನನಗೇನು ಅಷ್ಟೊಂದು ಜಾಸ್ತಿ ಏನು ಬರೆಯೋಕ್ಕೆ ಬರೋಲ್ಲ, ಯಾವಾಗೋ ಒಂದೊಂದು ನಾಲ್ಕು ಲೈನ್ ಬರೆದಿರ್ತೀನಿ ಅಷ್ಟೇ. ಗುರುವಾರ ಬಂದರೆ ಜಾನಪದ ಗೀತೆ, ಭಾವಗೀತೆ ಆ ಥೀಮ್ ಇರುತ್ತೆ, ಅದು ನಂಗೆ ತುಂಬ ಇಷ್ಟ. ಇವಾಗೆಲ್ಲ ಭಾವಗೀತೆ ಆಮೇಲೆ ಇದೆಲ್ಲ ಜಾನಪದ ಗೀತೆಗಳನ್ನು ಕಲಿತು ಒಂದೊಂದಾಗಿ ಹಾಡ್ತಾಯಿದ್ದೀನಿ. ಆಮೇಲೆ ಶುಕ್ರವಾರ ಬಂದರೆ ಫಿಲಮ್ ಸಾಂಗ್ಸ್, ಅದು ನನಗೆ ಇಷ್ಟ ಆಗುತ್ತದೆ ಎಲ್ಲ. ಆ ಹಾಡನ್ನು ಒಂದೊಂದಾಗಿ ಹಾಡ್ತೇನೆ. ಮೊದಲೆಲ್ಲ ಚಿತ್ರಗೀತೆಗಳನ್ನು ನಾವು ಹಾಡ್ತಿರ್ಲಿಲ್ಲ, ಯಾವಾಗೋ ಒಂದೊಂದು ಹಾಗೆ ಪಲ್ಲವಿನ ಗುಣಗುಣಿಸ್ತಾ ಇದ್ವಿ. ಇವಾಗ ಅದು ತುಂಬ ಇಷ್ಟ ಆಗುತ್ತೆ, ಅದನ್ನು ಕೂಡ ಇವಾಗ ನಾನು ಹಾಡ್ತೇನೆ. ಆ ಥೀಮು ನನಗೆ ಎಲ್ಲ ಥೀಮ್. ಹಾಗೆ ಶನಿವಾರ ಬಂದರೆ ಮಕ್ಕಳ ಚಾವಡಿ ಇರುತ್ತೆ. ಆ ಮಕ್ಕಳ ಚಾವಡಿಯಲ್ಲಿ ಮಕ್ಕಳದೆಲ್ಲ ಪ್ರೋಗ್ರಾಮ್ ನೋಡ್ಸೋಕೆ ನೋಡೋಕ್ಕೆ ನಂಗೆ ತುಂಬ ಇಷ್ಟ ಆಗುತ್ತೆ. ಮಕ್ಕಳಂತೂ ಎಷ್ಟು ಚೆನ್ನಾಗಿ ಮಾಡ್ತಾರೆ, ಅದು ನಂಗೆ ಮನಸ್ಸಿಗೆ ತುಂಬ ಖುಷಿ ಕೊಡ್ತದೆ. ಹಾಗಾಗಿ ನನಗೆ ಈ ಕಲಾ ಚಾವಡಿ ಎಲ್ಲ ಥೀಮ್ಗಳು ತುಂಬ ಇಷ್ಟ ಆಗುತ್ತದೆ. ಹಾಗೂ ಇದು ಇಲ್ಲಿ ಆ ಶಿಸ್ತು ಚೆನ್ನಾಗಿದೆ ಎಲ್ಲ, ಅಂದರೆ ಎಲ್ಲ ಹೇಗೆ ಏನು ಅಂತ ಗೊತ್ತಾಗುತ್ತೆ. ಈ ಥರ ಶಿಸ್ತಿದ್ರೆ, ರೂಲ್ಸ್ ಇದ್ದರೆ. ಈ ಚಂದ್ರಿಕಾ ಬದ್ರಿ ಬದರಿನಾಥ್ ಮೇಡಮ್ ಅವ್ರ ರೂಲ್ಸ್ ಎಲ್ಲ ನನಗೆ ತುಂಬ ಇಷ್ಟ ಆಗುತ್ತದೆ. ಹಾಗಾಗಿ ಇದೆಲ್ಲ ಫುಲ್ ಥೀಮ್ಸು ಮತ್ತು ರೂಲ್ಸು ನನಗೆಲ್ಲ ತುಂಬ ಇಷ್ಟ ಆಗ್ತದೆ.
ತುಂಬ ಖುಷಿ ಆಯಿತು ಮೇಡಮ್, ನೀವು ನಮ್ಮ ಕಲಾ ಚಾವಡಿ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇಟ್ಕೊಂಡಿರೋದನ್ನು ಕೇಳಿ. ಈಗ ಒಂದೆರಡು ಲೈನ್ ನಮಗೋಸ್ಕರ ಹಾಡು ಹಾಡ್ತೀರಾ?
ಈಗ ನಾನು ಭಕ್ತಿ ಪ್ರಧಾನವಾದ ಒಂದು ಭಾವಗೀತೆಯನ್ನು ಹಾಡಲಿದ್ದೇನೆ. ಇದು ನನಗೆ ತುಂಬ ಇಷ್ಟವಾದದ್ದು. ಇದರಲ್ಲಿ ಇದರ ಪಲ್ಲವಿ ಹಾಗೂ ಚರಣವನ್ನು ಹಾಡುತ್ತೇನೆ. ಶ್ರೀಗಂಧ ನಾನಾಗಿ ಹುಟ್ಟುತ್ತಿದ್ದರೆಯಾಗ ನಿನ್ನ ಪಾದಾರ್ಚನೆಗೆ ಸವಿಯುತ್ತಿದ್ದೆ. ಶ್ರೀಗಂಧ ನಾನಾಗಿ ಹುಟ್ಟುತ್ತಿದ್ದರೆಯಾಗ ನಿನ್ನ ಪಾದಾರ್ಚನೆಗೆ ಸವಿಯುತ್ತಿದ್ದೆ. ಗಿಡದಲ್ಲಿ ಹೂವಾಗಿ ಹುಟ್ಟುತ್ತಿದ್ದರೆಯಾಗ, ಗಿಡದಲ್ಲಿ ಹೂವಾಗಿ ಹುಟ್ಟುತ್ತಿದ್ದರೆಯಾಗ ಪಾದ ಪೂಜೆಯ ಸಮಯ ಬಳಿ ಸೇರುತ್ತಿದ್ದೆ. ಪಾದ ಪೂಜೆಯ ಸಮಯ ಬಳಿ ಸೇರುತ್ತಿದ್ದೆ. ಶ್ರೀಗಂಧ ನಾನಾಗಿ ಹುಟ್ಟುತ್ತಿದ್ದರೆಯಾಗ ನಿನ್ನ ಪಾದಾರ್ಚನೆಗೆ ಸವಿಯುತ್ತಿದ್ದೆ.
ಯಾವೊಂದು ನದಿಯಲ್ಲಿ ನೀರಾಗಿ ಜನಿಸಿದರೆ, ಯಾವೊಂದು ನದಿಯಲ್ಲಿ ನೀರಾಗಿ ಜನಿಸಿದರೆ, ನಿನ್ನ ಪದ ತೊಳೆವಲ್ಲಿ ನಾನೊದಗುತ್ತಿದ್ದೆ, ನಿನ್ನ ಪದ ತೊಳೆವಲ್ಲಿ ನಾನೊದಗುತ್ತಿದ್ದೆ. ನಿನ್ನ ನಿಜ ಭಕ್ತನು ನಾನಾಗಿ ಜನಿಸಿದರೆ, ನಿನ್ನ ನಿಜ ಭಕ್ತನು ನಾನಾಗಿ ಜನಿಸಿದರೆ, ನಿನ್ನ ಪದ ಕಮಲದಲ್ಲಿ ಮನೆ ಮಾಡುತ್ತಿದ್ದೆ, ನಿನ್ನ ಪದ ಕಮಲದಲ್ಲಿ ಮನೆ ಮಾಡುತ್ತಿದ್ದೆ. ಶ್ರೀಗಂಧ ನಾನಾಗಿ ಹುಟ್ಟುತ್ತಿದ್ದರೆ ಆಗ ನಿನ್ನ ಪಾದಾರ್ಚನೆಗೆ ಸವಿಯುತ್ತಿದ್ದೆ. ಎಲ್ಲರಿಗೂ ಧನ್ಯವಾದಗಳು. ಹಾಗೂ ನನಗೆ ಈ ಸದಾವಕಾಶವನ್ನು ಕಲ್ಪಿಸಿಕೊಟ್ಟಂಥ ನಮ್ಮ ಕಲಾ ಚಾವಡಿಯ ಅಡ್ಮಿನ್ರಾದಂಥ ಚಂದ್ರಿಕಾ ಬದ್ರಿನಾಥ್ ಮೇಡಮ್ ಅವ್ರಿಗೂ ಹಾಗೂ ಎಲ್ಲ ಮಾಡ್ರೇಟ್ಗಳಿಗೂ ನನ್ನ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಹಾಗೆಯೇ ಎಲ್ಲ ಸದಸ್ಯರಿಗೂ ನಾವು ಹೇಳುವ ಹಾಡು ಹಾಡು ಕೇಳಿ ಅದಕ್ಕೆ ಅದನ್ನು ಪ್ರೋತ್ಸಾಹಿಸುವಂಥ ಎಲ್ಲ ಸದಸ್ಯರಿಗೂ ನನ್ನ ವಂದನೆಗಳನ್ನು ಹಾಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಹಾಗೂ ಎಲ್ಲ ಚಾವಡಿಯ ಮಹಿಳೆಯರಿಗೂ ನನ್ನ ಮತ್ತೊಮ್ಮೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭಾಶಯಗಳನ್ನು ತಿಳಿಸುತ್ತೇನೆ. ಧನ್ಯವಾದಗಳು.
ತುಂಬ ಸುಮಧುರವಾಗಿ ಹಾಡಿದ್ರಿ, ನಿಜವಾಗ್ಲೂ ಖುಷಿ ಆಯಿತು ನಿಮ್ಮ ಹಾಡು ಕೇಳಿ. ಹೀಗೆ ಹಾಡ್ತಾ ಇರಿ, ಎಲ್ಲರಿಗೂ ಪ್ರೋತ್ಸಾಹನೂ ಕೊಡ್ತಾ ಇರಿ. ನಿಮಗೂ ಕೂಡ ಎಲ್ಲರೂ ಪ್ರೋತ್ಸಾಹ ಕೊಡ್ತಾರೆ. ನಿಮ್ಮ ಹಾಡಿಗೂ ತುಂಬ ಜನ ಲೈಕು ಕಮೆಂಟು ಖಂಡಿತ ಕೊಡ್ತಾರೆ. ನಿಮಗೆ ಮತ್ತೆ ಈ ಕಲಾಚಾವಡಿಯ ಸಂದರ್ಶನದಲ್ಲಿ ಭಾಗವಹಿಸಿ ನಮ್ಮ ಜೊತೆ ಮಾತಾಡಿದ್ದಕ್ಕೆ ಹೃತ್ಪೂರ್ವಕ ಧನ್ಯವಾದಗಳು. ನಮಸ್ತೆ ಮೇಡಮ್.